ನಮಸ್ಕಾರ. ಹೆಚ್ ನಾಗವೇಣಿನ ಸದ್ಯಕ್ಕೆ ವಿಮರ್ಶೆ ಬರೆಯುವವರು ನವ್ಯೋತ್ತರ ಕಾಲದ ಒಬ್ಬ ಕತೆಗಾರ್ತಿ ಅಥವಾ ಕಾದಂಬರಿಗಾರ್ತಿ ಅಂತ ಹೇಳಿ ನಾವು ಪರಿಗಣಿಸ್ತೇವೆ. ಇದು ಗೂಗಲಲ್ಲಿ ಇರೋ ಫೋಟೋ ಸ್ವಲ್ಪ ಹಳೇದೇ ಇರಬಹುದು, ಬಟ್ ಅವರು ಈಗಲೂ ಹಾಗೆ ಇದ್ದಾರೆ. ಆದ್ದರಿಂದ ಮತ್ತು ಅವರ ಬೇರೆ ಪುಸ್ತಕಗಳ ಫೋಟೋ ಕೂಡ ಇದೆ ಇಲ್ಲಿ. ಗೂಗಲಲ್ಲಿ ಇಲ್ಲದೇ ಇರುವಂತಹ ಕಡಲು ಅನ್ನೋ ಪುಸ್ತಕದ ರ್ಯಾಪರ್ ಇದೆ. ಆಮೇಲೆ ಬೆಳ್ಳಿ ದಣಿಗಳ ಬೆಳ್ಳಿ ಲೋಟ ಅಂತ ಒಂದು ಕತೆ, ಅದರ ಬಗ್ಗೆನೂ ಪ್ರಸ್ತಾಪ ಇಲ್ಲ. ಮತ್ತು ಅವ್ರು ಗಾಂಧಿ ಬಂದ ಬಗ್ಗೆ ಯಾರೋ ಮಾತಾಡ್ತಾ ಇದ್ದಾರೆ, ಅದಿದೆ, ವಿಡಿಯೋ ಇದೆ, ತೋರಿಸ್ತೀನಿ. ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ಅವರು ಈಗಲೂ ಕೂಡ ಲೈಬ್ರರಿಯನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅವರ ಬಗ್ಗೆ, ಅವರ ಪುಸ್ತಕಗಳು ಇತ್ಯಾದಿ ಬಗ್ಗೆ ಮಾಹಿತಿಯನ್ನು ಕೊಟ್ಟ ಮೇಲೆ ನಾನು ಇನ್ನೊಂದಷ್ಟು ಹೇಳೋದಿದೆ ಪರ್ಸನಲಾಗಿ, ನನಗೆ ಗೊತ್ತಿರೋದ್ರಿಂದ ಅಷ್ಟೇ. ವಿಕಿಪೀಡಿಯಾದಲ್ಲಿರೋದನ್ನು ಓದ್ಬಿಡ್ತೀನಿ. ನಾಗವೇಣಿ ಹೆಚ್ಚಿವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮಂಗಳೂರಿನ ಹೊನ್ನಕಟ್ಟೆಯಲ್ಲಿ ಜನಿಸಿದರು. ಮಾಹಿತಿ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿ ಸಂಪಾದಿಸಿದ ಬಳಿಕ ಕೆಲವು ವರ್ಷ ಕೋಲ್ಕತ್ತಾದ ರಾಷ್ಟ್ರೀಯ ಗ್ರಂಥಾಲಯದ ಕೇಂದ್ರೀಯ ಪರಾಮರ್ಶನ ಗ್ರಂಥಾಲಯದಲ್ಲಿ ಸೇವೆ ಸಲ್ಲಿಸಿದರು. ಈಗ ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ಸಹಾಯಕ ಗ್ರಂಥಪಾಲಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹೊಸ ಕಥನ ಶೈಲಿಯನ್ನು ರೂಢಿಸಿಕೊಂಡಿರುವ ನಾಗವೇಣಿಯವರು ಕರಾವಳಿಯ ಪರಿಸರವನ್ನು ತಮ್ಮ ಕಥನಗಳಲ್ಲಿ ಆಪ್ತವಾಗಿ ಚಿತ್ರಿಸಿದ್ದಾರೆ. ಕಥಾ ಸಂಕಲನಗಳು ಅಂತ ಹೇಳ್ಬಿಟ್ಟು ಗಾಂಧಿ ಬಂದ ಬರೀತಾರೆ. ಗಾಂಧಿ ಬಂದ ಕಾದಂಬರಿ, ಅದಕ್ಕೆ ಪಕ್ಕದಲ್ಲೇ ಗಾಂಧಿ ಬಂದ ಕಾದಂಬರಿ ಅಂತಲೂ ಬರೆದಿದ್ದಾರೆ. ನಾಲ್ಕನೇ ನೀರು ಮೀಯುವ ಆಟ, ನಾನು ಮೀಯುವ ಆಟದ ಬಗ್ಗೆ ಹೇಳ್ತೀನಿ. ನಾಲ್ಕನೇ ನೀರು ನನಗೀಗ ಸದ್ಯಕ್ಕೆ ಮರ್ತೋಗಿದೆ. ಆಳ ಅನ್ನುವ ಒಂದು ಕತೆ ತರಂಗದಲ್ಲಿ ಬಂದಾಗ ವಿವಾಹೇತರ ಸಂಬಂಧವನ್ನು ಕುರಿತದ್ದು. ನೀವು ಹೀಗೇನಾ, ನಿಮಗೂ ಇದೇ ಥರನಾ ಅಂತೆಲ್ಲ ಅವ್ರಿಗೆ ಫೋನ್ ಮಾಡಿದ್ದು, ಅದನ್ನೆಲ್ಲ ಅವರು ಹೇಳಿದ್ದಾರೆ. ಅದು ಎಲ್ಲ ಲೇಖಕಿಯರ ಸಮಸ್ಯೆ, ಅದನ್ನು ನಾನು ಆಮೇಲೆ ಹೇಳ್ತೀನಿ. ಮತ್ತೊಂದು ಸಮಾರಂಭದಲ್ಲಿ ಕೊಡಗಿನ ಗೌರಮ್ಮ ಬಗ್ಗೆ ಮಾತಾಡಿ ಅಂತ ಅವ್ರನ್ನ ಕರೆದಿದ್ರು. ಯಾರಿಗೂ ಗೊತ್ತಿಲ್ಲದೆ ಇರೋ ಹೊಸ ವಿಷಯ ಅಂತ ಹೇಳ್ತಾಯಿದ್ರು ಅವರು. ಗೌರಮ್ಮನವ್ರು ನೀರಲ್ಲಿ ಮುಳುಗಿ ಸತ್ತು ಹೋದರು, ಅವ್ರಿಗೆ ಚೆನ್ನಾಗಿ ಈಜು ಬರ್ತಿತ್ತು, ಅದಕ್ಕೆ ಇಪ್ಪತ್ತೆಂಟನೇ ವಯಸ್ಸಿಗೆ ಸತ್ತು ಹೋದರು. ಇದನ್ನೆಲ್ಲ ನಾನು ಕೊಡಗಿನ ಗೌರಮ್ಮ ಅನ್ನೋ ವಿಡಿಯೋದಲ್ಲೇ ಹೇಳಿದ್ದೀನಿ. ಅವರ ಎರಡು ಕಥಾ ಸಂಕಲನಗಳಿದ್ವು. ಒಂದು ಅವ್ರು ಬದುಕಿದ್ದ ಪ್ರಕಟಿಸಿದ್ದು, ಅವ್ರು ಸತ್ತೋದ್ಮೇಲೆ ಅವ್ರ ಗಂಡ ಪ್ರಕಟಿಸಿದ್ದು, ಗೋಪಾಲಕೃಷ್ಣ ಅಂತ, ಬಿಜಿ ಕೃಷ್ಣ ಅಂತ ಕರಿತಿದ್ರು ಅವ್ರನ್ನ. ಈಗ ಅದನ್ನೆಲ್ಲ ಸೇರಿಸಿ ಅವ್ರ ಸಮಗ್ರ ಕಥೆಗಳು ಬಂದಿವೆ. ಇವ್ರು ಹೇಳ್ತಾರೆ, ಬಿಳಿ ಸೀರೆ ಉಟ್ಕೊಳ್ತಿದ್ರು ಗಾಂಧೀಜಿ ಪ್ರಭಾವದಿಂದ.
ಬಿಳಿ ಸೀರೆ, ಕಾಟನ್ ಸೀರೆ ಉಟ್ಕೊಂಡು ತುಂಬ ಮೇಲಿನ ಬೆಟ್ಟದಿಂದ ಅವರು ಡೈವ್ ಮಾಡಿದ್ರು ಕೆಳಕ್ಕೆ. ಡೈವ್ ಮಾಡಿದ್ರೆ ಗೊತ್ತಲ್ಲ, ತುಂಬ ಆಳಕ್ಕೆ ಹೋಗ್ಬಿಡ್ತಾರೆ, ಅಲ್ಲಿ ಸೊಪ್ಪು ಸೆದೆ ಎಲ್ಲ ಇರುತ್ತೆ ಅಂತ ಹೇಳ್ತಾಯಿದ್ರು. ಯಾವ ಸಂಶೋಧನೆಯೋ ಏನು ಕಥೆಯೋ ಅಂತ ನಾನು ಅವತ್ತು ಅಂದ್ಕೊಂಡಿದ್ವಿ ನಾವೆಲ್ಲ. ಅವರು ಆಗಲೇ ಒಂದು ಪುಸ್ತಕನೇ ಬರೆದಿದ್ದಾರೆ, ನವೋದಯದ ಕತೆಗಾರ್ತಿ ಗೌರಮ್ಮ ಅಂಥೇಳಿ. ಮತ್ತು ಅದಲ್ಲದೆ ರಂಗಸಂಪನ್ನ ಕಂಬಾರ ಅಂತ ಚಂದ್ರಶೇಖರ್ ಕಂಬಾರರ ಬಗ್ಗೆ, ಸಾರಾ ವಿಸ್ತಾರ ಅಂತ ಒಂದು ತಿರುಳು ತೋರಣ, ತಳಿರು ತೋರಣ ಅಲ್ಲ ತಿರುಳು ತೋರಣ ಅಂತ ಇಷ್ಟು ಕೃತಿಗಳು ಅಂತ ಹಾಕ್ತಾರೆ. ಇದೇನು ವಿಮರ್ಶೆಯೋ ಇನ್ನೊಂದೋ ಗೊತ್ತಾಗೋದಿಲ್ಲ. ಪ್ರಬಂಧ ಸಂಕಲನ ವಸುಂಧರೆಯ ಜ್ಞಾನ ಅಂತ, ಅಂಕಣ ಬರಹ ಸಂಗ್ರಹ ಅದು ಸೂರ್ಯನಿಗೊಂದು ವೀಳ್ಯ ಅಂತ. ಇದಲ್ಲದೆ ಅವರು ಬಂದಿರೋ ಪ್ರಶಸ್ತಿಗಳು, ನಾಲ್ಕನೇ ನೀರು ಕೃತಿಗೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರತ್ನಮ್ಮ ಹೆಗ್ಗಡೆ ಕಥಾ ಪ್ರಶಸ್ತಿ ಹಾಗೂ ಆರ್ಯಭಟ ಪ್ರಶಸ್ತಿ, ಚದುರಂಗ ಪ್ರಶಸ್ತಿ ಹಾಗೂ ಗೀತಾ ದೇಸಾಯಿ ಪ್ರಶಸ್ತಿಗಳು ಲಭಿಸಿವೆ. ಒಂದೇ ಪುಸ್ತಕಕ್ಕೆ ಅಷ್ಟು ಬಂದಿದೆ ಅಂತ ಹೇಳ್ತಾ ಇದ್ದರು. ಅಲ್ಲ, ಅಕಾಡೆಮಿ ಪ್ರಶಸ್ತಿ ಅಲ್ಲಿಗೆ ನಿಲ್ಲಿಸ್ಕೋಬೇಕು. ಮತ್ತು ಬೇರೆ ಬೇರೆ ಪುಸ್ತಕಗಳಿಗೆ ಅಥವಾ ಅವರಿಗೆ ಬಂದಿರುವಂಥದ್ದು ರತ್ನಮ್ಮ ಹೆಗ್ಗಡೆ, ಆರ್ಯಭಟ, ಚದುರಂಗ ಮತ್ತು ಗೀತಾ ದೇಸಾಯಿ ಅಂತ ಇಟ್ಕೊಳ್ಬಹುದು ಅಂತ ನನಗೆ ತೋರ್ತದೆ. ಮತ್ತಿಲ್ಲಿ ಅವರ ಒಂದು ವಿಡಿಯೋ ಇದೆ, ಚೆನ್ನಾಗಿದೆ ಇದೊಂಥರ ವಿಡಿಯೋ. ನಾಗವೇಣಿ ಪದದ ಅರ್ಥವೇನು ಅಂಥೇಳಿ ಕನ್ನಡತಿ ಅಂತ ಒಂದು ಯೂಟ್ಯೂಬ್ ವಿಡಿಯೋ ಇದೆ. ಅದೇ ಸೀರೆ ಉಟ್ಕೊಂಡು ಈಗ ಅವ್ರು ನಿಂತಿರೋದು, ಯಾವುದೋ ಒಂದು ಕಡೆ ನೋಡಿದೆ ಈ ಫೋಟೋನ. ನಾಗವೇಣಿ ಪದದ ಅರ್ಥವೇನು ಅಂತ ಕೇಳ್ತಾ ಇದ್ದಾರೆ. ಅರ್ಥ ಏನು ಅಂದರೆ ಇದು ನಾಗರಹಾವನಂತೆ ಜಡೆ ಇರೋಳು ಅಂತಲ್ವೇ ಅರ್ಥ, ಇನ್ನೇನು ಅರ್ಥ ಇರುತ್ತೆ ಹೇಳಿ. ಇಮೇಜಸ್ ತೋರಿಸ್ತೀವಿ, ಇನ್ನೂ ವೀಡಿಯೋಗಳಿವೆ ಅಂತ ಹೇಳಿ ತೋರಿಸೋಣ ಅಂತ. ಈ ವಿಡಿಯೋ ಹಾಕೋರಿಗೆ ಎಲ್ಲ ಅದೊಂದೇ ಇರಬೇಕು ಅವರದ್ದು, ಇನ್ನೇದು ಇದನ್ನು ಧಾರಾವಾಹಿ ವಿಡಿಯೋನ ಹಾಕ್ಬಿಟ್ಟಿದ್ದಾರೆ. ಇದಿಷ್ಟು ನಮಗೆ ಸಾಮಾಜಿಕ ಜಾಲತಾಣದಲ್ಲಿ ಸಿಗುವಂಥದ್ದನ್ನು ನಾನು ನೋಡ್ತಾ ಇದ್ದೀನಿ. ಅದಲ್ಲದೆ ವಿಕಿಪೀಡಿಯಾದಲ್ಲಿರೋದು ಹೇಳಿದೆ, ಯೂಟ್ಯೂಬ್ ಇದೆ ಅಷ್ಟೇ. ಇನ್ನು ಬೇರೆ ನಾನೇ ಹೇಳಬೇಕು ತನ್ನನ್ನೇ, ಇದೆಲ್ಲ ಬೇರೆ ವಿಷಯ. ಈಗ ಅವ್ರು ಗಾಂಧಿ ಬಂದ ಬಗ್ಗೆ ಮಾತಾಡೋದಕ್ಕೆ ನನಗೆ ಬೇಕಷ್ಟಿದೆ. ಮತ್ತು ನವ್ಯೋತ್ತರ ಕಥಾ ಸಾಹಿತ್ಯದಲ್ಲಿ ಅವ್ರ ಬಗ್ಗೆ ಮಾತಾಡೋದು ಇದೆ. ಭಾಳ ಪ್ರಮುಖ ಕಥೆಗಾರ್ತಿ ಅಂತ ಹೇಳಿ ಅವರನ್ನು ನಾವು ಪರಿಗಣಿಸಿದ್ದೀವಿ. ಅವರು ಗಾಂಧಿ ಬಂದ ಅಂತ ಭಾಳ ಸಾಕಷ್ಟು ದಪ್ಪ ಪುಸ್ತಕ, ಅದಕ್ಕೆ ನಾನು ವಿಮರ್ಶೆ ಬರೆದೆ. ಯಾವ ಪತ್ರಿಕೆಗೆ ಏನದು ಈಗ ನೆನಪಿಲ್ಲ. ಅದಕ್ಕೆ ಮುಂಚೆ ಜ್ಯೋತ್ಸ್ನಾ ಕಾಮತ್ ಬರೆದಿದ್ದರು ವಿಮರ್ಶೆಯನ್ನು ಮಾನಸ ಪತ್ರಿಕೆಗೆ. ಸೊ ಅವರು ಕುವೆಂಪು ಕಾರಂತ ಇಬ್ಬರನ್ನೂ ನೆನಪಿಸುತ್ತಾರೆ ಅಂತ ಬರೆದಿದ್ದರು ಜ್ಯೋತ್ಸ್ನಾ ಕಾಮತ್ತು. ನಾನೇನು ಮಾಡಿದೆ, ಕುವೆಂಪು ಕಾರಂತ ಇಬ್ಬರನ್ನೂ ನೆನಪಿಸುವ ನಾಗವೇಣಿ ನಮ್ಮೊಂದಿಗಿದ್ದಾಳೆ ಅಂತ ಬರೆದೆ. ಅದು ಯಾವ ಪ್ರಶ್ನೆಗೆ ಉತ್ತರ ಆಗುತ್ತೆ ಅಂದರೆ, ಮಹಿಳಾ ಸಾಹಿತ್ಯ ಸ್ವಲ್ಪ ಮುನ್ನೆಲೆಗೆ ಬರ್ತಾ ಇದ್ದ ಹಾಗೆ ವಿಮರ್ಶಕರು ಸಾಮಾನ್ಯವಾಗಿ ತಮ್ಮ ಭಾಷಣಗಳಲ್ಲಿ ಲೇಖಕಿಯರನ್ನು ಹೆಸರಿಸಲ್ಲ. ಅನುಪಮ ನಿರಂಜನ ಹೆಸರೇ ಹೇಳಲ್ಲ, ತ್ರಿವೇಣಿ ಹೆಸರು ಹೇಳಲ್ಲ, ಎಂ ಕೆ ಇಂದಿರಾ ಹೆಸರು ಹೇಳಲ್ಲ. ಪುಟ್ಟಣ್ಣ ಕಣಗಾಲ್ ಅಂತವ್ರು ತಗೊಂಡು ಕಾದಂಬರಿಗಳನ್ನು ಸಿನಿಮಾ ಮಾಡಿ ಅತ್ಯಂತ ಜನಪ್ರಿಯವಾಗಿರುವ ಲೇಖಕಿಯರು ಬಹಳ ಮಹತ್ವದ ವಸ್ತುಗಳನ್ನೇ ಆರಿಸ್ಕೊಂಡಿದ್ದಾರೆ, ತುಂಬ ಗಂಭೀರವಾದ ತೂಕವಾದ ವಸ್ತುಗಳನ್ನು ಆರಿಸ್ಕೊಂಡಿದ್ದಾರೆ. ಶರಪಂಜರಕ್ಕಿಂತ ಬೇಕಾ ಅಂತ ನಾವು ಹೇಳ್ತೀವಿ. ಇವರು ವಿಮರ್ಶಕರು ಅವರನ್ನು ಮೇಯ್ನ್ ಸ್ಟ್ರೀಮಲ್ಲಿ ಗುರುತಿಸಲ್ಲ. ಮುಖ್ಯವಾಹಿನಿಯಲ್ಲಿ, ಕನ್ನಡ ಸಾಹಿತ್ಯದ ಮುಖ್ಯವಾಹಿನಿಯಲ್ಲಿ ನಾನು ಈಗಾಗಲೇ ಹೇಳಿದ ಮೂರು ಜನ ಪ್ರಸಿದ್ಧ ಲೇಖಕಿಯರನ್ನೇ ಗುರುತಿಸೋಲ್ಲ ಅಂತಂದಮೇಲೆ ಇನ್ನೇನು, ಅದೊಂದು ಕಾಲ ಇತ್ತು. ಈಗ ಸ್ವಲ್ಪ ಬದಲಾಗಿದೆ ಅಂತ ಅಂದ್ಕೊಳ್ತೀನಿ. ನಾಗವೇಣಿನ ಗುರುತಿಸಲೇಬೇಕಾಗತ್ತೆ. ಆಗ ಅವರೊಂದು ಪ್ರಶ್ನೆ ಕೇಳಿದರು ವಿಮರ್ಶಕರು, ನೀವು ಲೇಖಕಿಯರಲ್ಲಿ ಒಬ್ಬ ಕಾರಂತ ಬರಲಿಲ್ಲ ಏಕೆ ಅಂತ. ಅದಕ್ಕೆ ಅವಾಗ ನಮ್ಗೆ ಉತ್ತರ ಕೊಡೋಕ್ಕೆ ಯಾರೂ ಇರಲಿಲ್ಲ, ನಾಗವೇಣಿ ಇನ್ನೂ ಬರೆದಿರಲಿಲ್ಲ. ಅದಕ್ಕಾಗಿ ನಾವೇನು ಉತ್ತರ ಕೊಟ್ಟಿದ್ವಿ ಅಂದರೆ, ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಡೋದಿಲ್ಲ, ನಾವು ಇನ್ನೊಂದು ಪ್ರಶ್ನೆ ಕೇಳ್ತೀವಿ. ನೀವು ಗ ಲೇಖಕರಲ್ಲಿ ಒಬ್ಬ ವೈದೇಹಿ ಬರಲಿಲ್ಲ ಯಾಕೆ, ಒಬ್ಬ ಎಂ ಕೆ ಇಂದಿರಾ ಬರಲಿಲ್ಲ ಯಾಕೆ? ಇದು ನನ್ನ ಮಹಿಳಾ ಸಾಹಿತ್ಯಕ್ಕೆ ಸಂಬಂಧಪಟ್ಟ ನನ್ನ ವೀಡಿಯೋಗಳಲ್ಲೆಲ್ಲ ಇದ್ರ ಪ್ರಸ್ತಾಪ ಬಂದಿದೆ ಅಷ್ಟೇ. ಮತ್ತು ವೈದೇಹಿ ಮತ್ತು ಎಂ ಕೆ ಇಂದಿರಾಗಿರುವಂತಹ ಹೆಂಗರುಳು, ನಿರ್ಬಿಡೆಯ ಬರವಣಿಗೆ, ನಿರ್ಬಿಡೆಯ ಬರವಣಿಗೆ ಲೇಖಕರಲ್ಲೂ ಇರುತ್ತೆ, ಅಂತರಂಗ ಅಂತರಂಗದ ಮಿಡಿತ, ಇವು ತಾಯ್ತನದ ತುಡಿತ, ಇವು ಎಲ್ಲ ಲೇಖಕರಲ್ಲೂ ಇಲ್ಲಲ್ಲ, ಎಲ್ಲ ಲೇಖಕರಲ್ಲೂ ಇಲ್ಲಲ್ಲ. ಭೈರಪ್ಪ ಅವರ ಗೃಹಭಂಗ ಒಂದು ಹೇಳ್ಬೋದು, ಕಾರಂತರ ಮೈಮನಗಳ ಸುಳಿಯಲ್ಲಿ ಮೂಕಜ್ಜಿ ಕನಸುಗಳು ಹೇಳ್ಬೋದು, ಶ್ ಕುವೆಂಪು ಅವರ ಎರಡು ಕಾದಂಬರಿಗಳು ಮಾತ್ರ ಹೇಳ್ಬೋದು. ಹೀಗೆಲ್ಲ ನಾವು ವಿವರಣೆ ಮಾಡ್ತಾ ಹೋಗಬೇಕಾಗತ್ತೆ ಹೊರತು ಸಾಗ ಸಾರಾಸಗಟಾಗಿ ಲೇಖಕರಲ್ಲಿ ಇಲ್ಲಲ್ಲ ಅಂತ ಹೇಳಿ. ಹಾಗೆ ನಾಗವೇಣಿಯವರ ಗಾಂಧಿ ಬಂದಾಗ ಬರಿತಾ ನಾನು ಕುವೆಂಪು ಕಾರಂತ ಇಬ್ಬರನ್ನೂ ನೆನಪಿಸುವ, ಅಂದರೆ ಕುವೆಂಪು ಕಾರಂತ ಅಂದರೆ ಏನು ಅಂದರೆ ಆಳ ಮತ್ತು ವಿಸ್ತಾರ. ಅವರು ವಸ್ತುವಿನ ಆಳಕ್ಕೆ ಹೋಗಬಲ್ಲರು, ಅದನ್ನು ವಿಸ್ತಾರವಾಗಿ ವಿವರಿಸಬಲ್ಲರು. ನಮ್ಮ ತುಂಬ ಜನ ಲೇಖಕಿಯರು ಬರೀತಾರಲ್ಲ ಹಿಂಡು ಹಿಂಡಾಗಿ ಅನಕೃಕ ಹೇಳ್ಕೊಟ್ಟ ಮಾದರಿಲಿ, ಅದ್ರಲ್ಲಿ ಅದು ಇಲ್ಲ. ಅದಕ್ಕಾಗಿ ವಿಮರ್ಶಕರು ಗುರುತಿಸಿರಲಿಲ್ಲ, ಬಟ್ ನಾಗವೇಣಿನೇ ಗುರುತಿಸಲೇಬೇಕಾಗ್ತದೆ. ಮತ್ತು ಇದು ಗಾಂಧಿ ಬಂದ ಅಂದರೆ ಏನು? ಈಗ ಗಾಂಧಿನ ಏಕವಚನದಲ್ಲಿ ಯಾರೂ ಕರಿತಾನೇ ಇರಲಿಲ್ಲ ನಮ್ಮ ದೇಶದಲ್ಲಿ. ಗಾಂಧಿ ಬಗ್ಗೆ ಒಂಥರ ಒಂದೇನು ಮಾಸ್ ಹಿಸ್ಟೀರಿಯಾ ಅಂತ ಹೇಳೋಣವಾ, ಅಥವಾ ಭ್ರಮೆ ಅಂತ ಹೇಳೋಣವಾ, ಅಥವಾ ನಂಬಿಸಲ್ಪಟ್ಟ ಸತ್ಯ ಅಂತ ಹೇಳೋಣವ. ಮಹಾತ್ಮ ಗಾಂಧಿಯವರು ಅಂತ ಹೇಳಬೇಕು ಪೂರ್ತಿ ಹೇಳ್ಬೇಕಾದ್ರೆ, ಇಲ್ಲದೇ ಇದ್ದರೆ ಮಹಾತ್ಮ ಗಾಂಧಿ ಅಂತನಾರು ಹೇಳಬೇಕು. ಇಲ್ಲಿ ಬರೆಯುವವರು ಮೋಹನ್ ಲಾಲ್ ಕರ್ಮದಾಸ್ ಕರ್ಮಚಂದ್ ಗಾಂಧಿ, ಹೆಸರು ಹೇಳ್ದೆ ಹೇಳ್ದೆ ಮರ್ತೇ ಹೋಗ್ಬಿಡುತ್ತೆ ಆಮೇಲೆ. ಗಾಂಧಿ ಅಂತ ಬರೀ ಗಾಂಧಿ ಗಾಂಧೀಜಿ ಅಂತ ಹೇಳ್ಬೋದು, ಗಾಂಧಿಯವರು ಅಂತ ಹೇಳ್ಬೋದು, ಗಾಂಧಿ ಅಂತ ಹೇಳೋದಿಲ್ಲ. ಅವನು ಬರೆದ ರಿಚರ್ಡ್ ಅಟಿನ್ಬರೋ ಅನ್ನೋ ಒಂದು ಸಿನಿಮಾ ಮಾಡ್ದ ಗಾಂಧಿ ಗಾಂಧೀಜಿ ಬಗ್ಗೆನೇ.
ಗಾಂಧಿ ಅಂತ ಮಾಡ್ದ. ಆವಾಗಲೇ ಒಂಥರ ಇದೇನಿದು ಏಕವಚನದಲ್ಲಿ ಕರ್ಬಿಟ್ನಲ್ಲ ಗಾಂಧಿನ ಅಂತ ಹೇಳಿ ಅಂತ. ಬಹುಶಃ ಸ್ವಾತಂತ್ರ್ಯ ಬಂದ ಎಪ್ಪತ್ತು ವರ್ಷದಲ್ಲಿ ಅಥವಾ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಬೇರೆ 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 ರೀತಿಯ ಆಲೋಚನೆಗಳ ಮೊದಲು ಇದ್ದವು, ಬಟ್ ಅವೆಲ್ಲ ಮರೆಗೆ ಸರಿಸಲ್ಪಟ್ಟಿದ್ದವು, ಮುಂದಕ್ಕೆ ಬಂದಿರಲಿಲ್ಲ. ಈಗ ಮುನ್ನೆಲೆಗೆ ಬಂದು ತುಂಬ ಜನ ಯುವ ಜನಾಂಗ ಇದರಿಂದ ಪ್ರೇರಿತರಾಗಿದ್ದಾರೆ. ಅನೇಕ ಟಿ ವಿ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸೋರು ಮಾತಾಡೋದನ್ನು ನೋಡಿದ್ದೀನಿ. ಈ ಇವಳು ನಾಗವೇಣಿ ಗಾಂಧಿ ಬಂದ ಅಂತ ಬರೀತಾಳೆ. ಗಾಂಧಿ ಏಕವಚನ, ಬಂದ ಅನ್ನೋದು ಏಕವಚನ, ಬಂದರೂ ಅಂದರೂ ಇಲ್ಲ, ಗಾಂಧಿ ಬಂದ ಅಂತ. ಏನದು ಅಂದರೆ ಬೆಳಗಾವಿಗೆ ಗಾಂಧಿ ಮೂರು ಸಲ ಬಂದಿದ್ದಾರೆ, ಕರ್ನಾಟಕಕ್ಕೆ ನಲವತ್ತೆಂಟು ಸಲ ಬಂದಿದ್ದಾರಂತೆ. ಅದೆಲ್ಲ ಮಾಹಿತಿಯಲ್ಲೆಲ್ಲೋ ಇದೆ, ಪುಸ್ತಕದಲ್ಲೇ ಇದೆ ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ಬೆಳಗಾವಿ ಮೂರು ಸಲ ಬಂದಿದ್ರಂತೆ. ಹಾಗೆ ಬಂದಾಗ ಏನೇನು ನಡೀತು ಅಂತನ್ನೋದ್ರ ಜೊತೆಗೆ ಆ ಊರಲ್ಲಿ ಏನೇನು ನಡೀತು ಅಂತ ಹೇಳಿ ಅಂತ ತಂದೆ ತಾನೇ ಹಾದರ ಮಾಡೋನವನು. ಮಗಳು ದ್ರೌಪದಿ, ಅವನ ಹೇ ಅವನ ತಂದೆ, ಅವನ ಮಗಳ ಹೆಸರು, ಅವಳು ವಿಧವೆ, ಒಂದು ಮಗು ಬೇರೆ ಇದೆ. ಆ ಅವಳು ಮಗಳನ್ನು ಕಟ್ನಿಟ್ಟು ಮಾಡ್ತಾನೆ ಅವನು. ಆ ಅಲ್ಲೇ ದ್ವಂದ್ವ ನೀತಿ, ಇದು ಒಪ್ಪಿತ ಮೌಲ್ಯ ನಮ್ಮಲ್ಲಿ. ಅದನ್ನು ನಾಗವೇಣಿ ತುಂಬ ಚೆನ್ನಾಗಿ ಬದಲಾಯಿಸ್ತಾರೆ, ಬ ಪ್ರತಿಪಾದಿಸ್ತಾರೆ. ಆಮೇಲೆ ಊರಲ್ಲಿ ಅದ್ರಾಮ ಅಂತ ಒಬ್ಬ ಮುಸ್ಲಿಮ್ ಇರ್ತಾನೆ, ಅವನು ಜಟ್ಕ ಗಾಡಿ ಓಡಿಸ್ತಿರ್ತಾನೆ. ಅವನು ಇವಳ ಬಗ್ಗೆ ತುಂಬ ಅನುಕಂಪ ತೋರಿಸಿ ತೋರಿಸಿ ಕೊನೆಗೆ ಇಷ್ಟ ಆಗ್ಬಿಟ್ಟು ಅವರಿಬ್ಬರು ಮದುವೆ ಮಾಡ್ಕೊಳ್ತಾರೆ. ಬಾ ಒಂದು ಒಂದು ವಿಧವೆ, ಎರಡನೇದು ಹಿಂದೂ ಮುಸ್ಲಿಂ ಮದುವೆ. ಆದರೂ ಅವರಿಬ್ಬರು ಮದುವೆ ಮಾಡ್ಕೊಂಡು ಚೆನ್ನಾಗಿ ಬಾಳ್ತಿರ್ತಾರೆ. ಆದರೆ ಒಂದು ಆ್ಯಕ್ಸಿಡೆಂಟಲ್ಲಿ ಅದರಮ್ಮ ಸತ್ತೋಗ್ತಾನೆ. ದ್ರೌಪದಿ ಪಾಪ ಎರಡೇ ಸಲ ವಿಧವೆ ಆದ್ಲು. ಆಗ ಗಾಂಧೀಜಿ ಬಂದಿರ್ತಾರೆ. ಅವರು ಅವಳಿಗೆ ಕುಂಕುಮ ಯಾಕಮ್ಮ ಹಚ್ಕೊಂಡಿಲ್ಲ, ಕುಂಕುಮ ಹಚ್ಕೋ ಅಂತ ಹೇಳ್ತಾರೆ. ಆಮೇಲೆ ಹೂ ಮುಡ್ಕೋ ಅಂತ ಹೇಳ್ತಾರೆ. ಇದೇ ಇಲ್ಲಿರೋ ಹೊಸತನ. ಗಾಂಧೀಜಿಯವರು ಕೆಲವು ವಿಷಯಗಳಲ್ಲಿ ಈ ಥರ ಮಾಡ್ತಿದ್ರು, ಕ್ರಾಂತಿಕಾರಿ. ಕೆಲವು ಸಲ ಹೇಳ್ತಾರೆ ಹೆಣ್ಮಕ್ಳು ಮನೆಯಿಂದ ಆಚೆ ಬರಬಾರ್ದು, ಮನೆ ಒಳಗೆ ಅವರು ತಮ್ಮ ಗೃಹ ಕೃತ್ಯವನ್ನು ಮಾಡಬೇಕು, ಅದು ಸಮಾಜದ ಹಿತಕ್ಕೆ ಪೂರಕ ಅಂತ ಕೆಲವು ಸಲ ಹೇಳ್ತಾರೆ. ಕೆಲವು ಸಲ ಹೀಗೂ ಮಾತಾಡ್ತಾರೆ. ಅದರಿಂದ ಗಾಂಧೀಜಿ ಮತ್ತು ಮಹಿಳೆ ಅಂತ ಪುಸ್ತಕಗಳು ಬಂದಿವೆ. ಅಂದರೆ ಮಹಿಳೆಯರ ಬಗ್ಗೆ ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನೇ ಹೈಲೈಟ್ ಮಾಡಿ. ನಡುರಾತ್ರಿಯಲ್ಲಿ ಒಬ್ಬ ಹೆಣ್ಣು ಮಗಳು ನಿರ್ಭೀತಿಯಿಂದ ರಸ್ತೆಯಲ್ಲಿ ಸಂಚರಿಸಬಲ್ಲೆವಾದರೆ ಆಗ ನಾವು ಸ್ವತಂತ್ರರು, ಸ್ವಾತಂತ್ರ್ಯ ಬಂದಿದೆ ಅಂತನ್ನುವ ಮಾತನ್ನು ಹೇಳಿದವರು ಅವರು. ಇದು ಸ್ವಲ್ಪ ಕ್ರಾಂತಿಕಾರಕ ಅನಿಸುತ್ತೆ. ದ್ರೌಪದಿ ಏನು ಮಾಡಿದ್ಲು ಅನ್ನೋದು ಅಲ್ಲಿ ಮುಖ್ಯ ಆಗೋದಿಲ್ಲ. ಮತ್ತು ಇಲ್ಲಿ ಇನ್ನೊಂದು ಸೀನ್ ಬರುತ್ತೆ, ಅದು ಎಷ್ಟು ಚೆನ್ನಾಗಿದೆ ಅಂದರೆ, ಈಗಿನ ಹಾಗೆ ದೃಶ್ಯ ಮಾಧ್ಯಮಗಳು, T V, mobile, phone phone landline ಬಿಟ್ಟರೆ ಬೇರೆ ಫೋನು ಏನೂ ಇರಲಿಲ್ಲ. ಅದಕ್ಕೆ ಹೇಳೋದು, ಅಂಥ ಸಮೂಹ ಮಾಧ್ಯಮಗಳು ಏನೂ ಇಲ್ಲದೇ ಇದ್ದಾಗಲೇ ಗಾಂಧೀಜಿಯವರು ಒಂದು ಮಾತಿಗೆ ಇಡೀ ದೇಶ ಒಂದು ಮೈಯಾಗಿ ಎದ್ದು ನಿಂತು ಬಿಡ್ತಿತ್ತು ಅಂತ ಅನ್ನೋದಕ್ಕೆ ಬ್ರಿಟಿಷರು ಹೆದರಿದ್ದು ಅಷ್ಟೇ ಹೊರತು ಚರಕಕ್ಕೂ ಅಲ್ಲ, ಹಿಂಸೆಗೂ ಅಲ್ಲ.
ಪ್ರಭುತ್ವ ಯಾವಾಗಲಾರ ಅದಕ್ಕೆಲ್ಲ ಹೆದರುತ್ತೆಯೇ? ಆದರೆ ಹಾಗೆ ಬಿಂಬಿಸಲಾಯಿತು ನಮ್ಮ ಚರಿತ್ರೆಯ ಪುಸ್ತಕಗಳಲ್ಲೇ. ಆಮೇಲೆ ಅವನು ಗಾಂಧೀಜಿ ಬಂದಿದ್ದಾರೆ, ರೈಲಿಂದ ಇಳೀತಾ ಇದ್ದಾರೆ, ಇಲ್ಲಿ ಇಬ್ಬರು ನಿಂತಿದ್ದಾರೆ. ಒಬ್ಬ ಕರ್ಕೊಂಡೋಗಿದ್ದಾನೆ ಇನ್ನೊಬ್ಬನ, ಈ ಗಾಂಧಿ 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 ಬರ್ತಾನೆ ಅಂತ ಮಾತಾಡ್ತಾರೆ. ಆಗಿನ ಕಾಲದಲ್ಲಿ ಹಾಗೆ ಮಾತಾಡ್ತಿರ್ಲಿಲ್ಲ ಅನಿಸುತ್ತೆ. ಗಾಂಧಿ ಬರ್ತಾನೆ ಬಾರೋ ಬಾರೋ ಅಂತ ಕರ್ಕೊಂಡು ಈ ಒಬ್ಬಂಗೆ ಗೊತ್ತು, ಅವನೇನೋ ಚಿತ್ರ ನೋಡಿದ್ದಾನೆ, ಯಾವುದೋ ಪೇಪರಲ್ಲಿ ನೋಡಿದ್ದಾನೆ ಗಾಂಧೀಜಿ ಚಿತ್ರನ. ಇನ್ನೊಬ್ಬಂಗೆ ಗೊತ್ತಿಲ್ಲ, ಪಾಪ ಅಷ್ಟು ಗೊತ್ತಿಲ್ಲ. ಅವ್ರು ಏನೋ ಬಹುಶಃ ಕೂಲಿ ಕಾರ್ಮಿಕರೋ ಏನೋ ಇರಬೇಕು. ತುಂಬ ಅಟ್ರ್ಯಾಕ್ಷನ್ ಗಾಂಧಿ ಅಂದರೆ ನೋಡ್ಬೇಕು ನೋಡಬೇಕು ನೋಡಬೇಕು ಅಂತ. ಕುವೆಂಪು ಬದುಕಿದಾಗಲೂ ಕುವೆಂಪು ನೋಡಬೇಕು ಅಂತಿದ್ವಿ, ಬೇಂದ್ರೆ ಬದುಕಿದಾಗ ಬೇಂದ್ರೆ ನೋಡಬೇಕು, ಬದುಕಿದಾಗ ನೋಡಲಿಲ್ವಲ್ಲ ಇತ್ಯಾದಿ ಮಾತಾಡ್ತೀವಲ್ಲ ನಾವು, ಆ ಥರ. ರೈಲಿಂದ ಎಲ್ಲರೂ ಇಳೀತಾ ಇದ್ದಾರೆ. ಒಬ್ಬ ಕೇಳ್ತಾನೆ, ಏ ಅವನೇನೋ ಅವನೇನೋ ಅಂತ. ಏ ಅವನಷ್ಟು ದಪ್ಪಗಿಲ್ಲ ಕಣೋ, ಅವ್ನು ತುಂಬ ಸಣ್ಣಗಿದ್ದಾನೆ ಅವನೆಲ್ಲ ಅಂತಾರೆ. ಏ ಅವನೇನೋ ಅಂತಂದರೆ, ಏ ಅವ್ನು ಇಷ್ಟು ಬೆಳ್ಳಗಿಲ್ಲ ಕಣೋ, ಅವ್ನು ಕಪ್ಪಗಿದ್ದಾನೆ ಅಂತ. ಹೀಗೆ ಈ ಥರ ಮಾತುಗಳು. ಏ ಮಾಡ್ಕೊಂಡು ಹಂಚಿ ಕಡ್ಡಿ ತೆಗೆದ ಕಣಲೆ, ಏ ಇಷ್ಟು ಸಣ್ಣ ವಯಸ್ಸಲ್ಲ ಕಣೋ ಅವ್ನಿಗೆ ವಯಸ್ಸಾಗಿದೆ, ಅವ್ನ ತಲೆಯಲ್ಲಿ ಬೋಳಾಗಿದೆ ಕಣೋ, ಏ ಅವ್ನು ಕನ್ನಡಕ ಹಾಕಿದಾನೆ ಕಣೋ, ಅವನು ಈ ಥರ ಮಾತುಗಳು ಬರುತ್ತವೆ. ಆದರೆ ನಾಗವೇಣಿ ಗಾಂಧಿ ಬಗ್ಗೆ ಗೌರವ ಇದೆಯಾ ಅಂತ ಪ್ರಶ್ನೆ ಬರೋದಿಲ್ಲ ಅಲ್ಲಿ. ಎಷ್ಟು ಹೆಣ್ಮಗಳು ಒಬ್ಬ ಒಂದು ಹಳ್ಳಿಯ ಜನಜೀವನವನ್ನು ಎಷ್ಟು ವಿಸ್ತಾರವಾಗಿ ಚಿತ್ರಿಸಬಲ್ಲಳು, ಮಾನವ ಜೀವನದ ಆಳವನ್ನು ಎಷ್ಟು ಹೆಚ್ಚು ವಿಸ್ತಾರವಾಗಿ ಚಿತ್ರಿಸಬಲ್ಲಳು. ಅದಕ್ಕೆ ನಾವು ಕುವೆಂಪು ಕಾರಂತ ಇಬ್ಬರನ್ನೂ ನೆನಪಿಸುವ. ಕಾರಂತರು ಮಾಡಿದ್ರು ಮಾಡಿಬಿಟ್ಟಿದ್ದಾಳೆ, ಕುವೆಂಪು ಮಾಡಿದ್ರು ಮಾಡಿಬಿಟ್ಟಿದ್ದಾಳೆ. ಕಾದಂಬರಿ ಒಂದೇ ಅಂತ ಅಂದ್ಕೊಳ್ತೀನಿ. ಕಡಲು ಅಂತಿದೆ, ಅದ್ರ ಬಗ್ಗೆ ಎಲ್ಲೂ ನನಗೆ ಮಾಹಿತಿ ಸಿಗಲಿಲ್ಲ. ಯೂಟ್ಯೂಬ್ಗೆ ಹೋಗಿ ಟೈಪ್ ಮಾಡಿದ್ರೆ ಸಿಗುತ್ತೆ ಅದು. ನಾನು ಅದೇನೋ ಆಳ ಅಂತ ಹೇಳಿದ್ನಲ್ಲ ಕಾದೆ, ಅದ್ರ ಬಗ್ಗೆನೂ. ಮತ್ತು ಮೀಯುವ ಆಟ, ಹೌದು ಮೀಯುವ ಆಟ, ಇವೆಲ್ಲ ಟೆಕ್ಸ್ಟ್ ಆಗಿವೆ. ಅದರಿಂದ ಯೂಟ್ಯೂಬಲ್ಲಿ ಟೈಪ್ ಮಾಡಿದ್ರೆ ಬರ್ತವೆ ಇವೆಲ್ಲ. ನಾನು ಮಿತ್ರ ವೆಂಕಟರಾಜ್ ಅವರ ಕತೆಗಳು ಎಲ್ಲ ಮರ್ತು ಹೋಗ್ಬಿಟ್ಟಿದ್ವು, ಅದು ಯಾವಾಗಲೋ ಓದಿದವು, ಅದನ್ನು ನಾನು ಯೂಟ್ಯೂಬಲ್ಲಿ ನೋಡಿದೆ ಮತ್ತೆ ನೆನಪಿಸ್ಕೊಳ್ಬೇಕಲ್ಲ. ಇದು ಮಾತ್ರ ಮೀಯುವ ಆಟ ಮರೆಯುವಂಥದ್ದೇ ಅಲ್ಲ. ಅಲ್ಲಿ ಬಾಣಂತಿಗೆ ನೀರು ಹಾಕಬೇಕು, ಹಂಡೆ ಬರ್ತಿ ನೀರು ಕಾಯಿಸಿ, ಮತ್ತು ಮಳೆಗಾಲಕ್ಕೆ ಸೌದೆನೂ ಕೂಡಿಡಬೇಕು. ಸೌದೆ ಪ್ರಾಪರ್ ಸೌದೆ ಏನಿರೋಲ್ಲ, ಪುಳ್ಳೆ ಗಿಳ್ಳೆ ತೆಂಗಿನ ಗರಿ ಎಲ್ಲ ಸೇರಿಸಿ ಅದನ್ನು ಹೇಗೋ ನಿಭಾಯಿಸಬೇಕು ಮನೇನ ಹೆಣ್ಮಗಳು, ಮ ಗೃಹಿಣಿ ಮಗಳು ಬಾಣಂತನೂ ಮಾಡಿಕೊಂಡು. ಅಲ್ಲಿ ಒಬ್ಬರು ಬುಡೇನ್ ಸಾಬ್ರು ಅಂತ, ಬುಡೇನ್ ಸಾಬ್ರು ಇಲ್ಲೇ ಬರ್ತಾರೆ, ಇನ್ನೊಂದು ಕಥೆಯಲ್ಲಿ ಬರ್ತಾರೋ ಗೊತ್ತಿಲ್ಲ. ಒಬ್ಬರು ಸಾಬ್ರು, ಬುಡೇನ್ ಸಾಬ್ರು ಅಂತಲೇ ಇಟ್ಕೊಂಡು ಅವ್ರನ್ನ. ಅವರು ಇವ್ರ ಮನೆಗೆ ಅಲ್ಲಿ ಇಲ್ಲಿಂದ ಸೌದೆ ತಂದು ಕೊಡ್ತಿರ್ತಾರೆ. ಆದ್ದರಿಂದ ಅವ್ರು ಏನು ಹೇಳ್ತಾರೆ ಅಂತಂದರೆ, ಹೇಗೋ ಬಾಣಂತಿ ನೀರು ಹಾಕ್ಕೊಂಡಾದ್ಮೇಲೆ ಹಂಡೆ ತಳದಲ್ಲಿ ಒಂಚೂರು ಬಿಸಿನೀರು ಮಿಕ್ಕಿರುತ್ತಲ್ಲ, ಅದನ್ನು ನಾನು ತೆಗೆದು ನನ್ನ ಕೈಯಿನ ಗಿಣ್ಣು ಗಿಣ್ಣೆಲ್ಲ ನೋವು, ವಯಸ್ಸಾಗ್ಬಿಟ್ಟಿದೆಯಲ್ಲ ಆರ್ಥರೈಟಿಸ್ ಥರ, ಕೈಯಿನ ಗಿಣ್ಣು ಗಿಣ್ಣೆಲ್ಲ ನೋವು, ಆ ಬಿಸಿನೀರು ಹಾಕ್ಕೊಂಡ್ರೆ ಸ್ವಲ್ಪ ಹಿತವಾಗತ್ತೆ, ಹಾಕತ್ತೀನಿ ಅಂತ ಹಾಕತ್ತಿರ್ತಾರೆ. ಒಂದು ದಿವಸ ಏನು ಮಾಡ್ತಾರೆ, ಈ ಗೃಹಿಣಿಗೆ ನೂರೆಂಟು ತಾಪತ್ರಯ, ಅವರು ಅವಳು ಬಾಣಂತಿ ಸ್ನಾನ ಆಗೋದ್ಮೇಲೂ ಒಂದೆರಡು ಪುಳ್ಳೆನ ಹಾಕ್ತಾರೆ ಒಲೆ ಒಳಕ್ಕೆ. ಯಾಕೆಂದರೆ ಇನ್ನೊಂದು ಚೂರು ನೀರು ಕಾದರೆ ನನ್ನ ಕೈಗೆ ಹಾಕ್ಕೊಳಕ್ಕಾಗತ್ತೆ ಅಲ್ವಾ ಅಂತನ್ಬಿಟ್ಟು. ಆಗ ಅವಳು ಬಂದು ಗೃಹಿಣಿ, ಎಲ್ಲಿ ಸರೀರಿ ನೀವಿತ್ತ ನೋಡ್ತೀನಿ ಅಂದ್ಬಿಟ್ಟು ಅವ್ರು ಹಾಕಿದ ಪುಳ್ಳೆನ ತೆಗೆದು ಇಟ್ಕೋತಾಳೆ, ಓ ವಾಪಸ್ ತೆಗೆದು ತೆಗೆದು ಬಿಡ್ತಾಳೆ. ಯಾಕೆಂದರೆ ಬೇಕಲ್ಲ, ಚಳಿ ಮಳೆಗಾಲಕ್ಕೂ ಬೇಕೇ ಬೇಕು. ಶೇ ಹಳ್ಳಿಗಳಲ್ಲೆಲ್ಲ ಮಳೆಗಾಲಕ್ಕೆ ಅಂತ ಶೇಖರಿಸ್ಕೊಳ್ತಾರೆ. ಏಕೆಂದರೆ ದನಗೋಳ್ ಮಳೆ ಅಂತ ಮಲೆನಾಡಲ್ಲಿ ಸೂರ್ಯ ದರ್ಶನವೇ ಇಲ್ಲದೆ ತಿಂಗಳಾನುಗಟ್ಟಲೆ ಕಳೆಯುವಂಥ ಹಳ್ಳಿಗಳಿವೆ. ಆ ಥರ ಮೋಡ ಮಳೆ ಇರುತ್ತೆ, ಆವಾಗ ಬೇಕಾಗತ್ತೆ ಅಂತ. ಆಮೇಲೆ ಏನಾಗುತ್ತೆ, ಸ್ವಲ್ಪ ದಿವಸ ಆದಮೇಲೆ ತುಂಬ ದುಃಖ ಪಡ್ತಾರೆ ಸಾಬ್ರು. ಅವಾಗ ನಾನೇ ತಂದುಕೊಟ್ಟಿದ್ದೀನಿ ಸೌದೆ, ನಂಗೊಂಚೂರು ಬಿಸಿನೀರು ಸಿಗಲಿಲ್ವಲ್ಲ ಅಂತ ಅವ್ರು ಸತ್ತು ಹೋಗ್ತಾರೆ. ಆಗ ಊರಿನ ಜನ ಎಲ್ಲ ನೋಡೋಕೆ ಹೋಗ್ತಾರೆ. ಆಗ ಇವಳು ಈ ಗೃಹಿಣಿ ಇದ್ದಾಳಲ್ಲ, ಅವಳಿಗೆ ಅಪರಾಧಿ ಮನೋಭಾವ ಕಾಡತ್ತೆ. ಛೇ ಪಾಪ, ಅವ್ರಿಗೊಂಚೂರು ಕೈಗೊಂಚೂರು ಬಿಸಿನೀರು ಕೊಟ್ಟಿದ್ರೆ ನಂಗೆ ಏನಾಗ್ತಿತ್ತು ಅಂತಂದಿದ್ದೇನೆ. ತಮ್ಮ ಮನೇಲಿ ಇದ್ಬದ್ದು ಸೌದೆ ಪುಳ್ಳೆ ಎಲ್ಲ ಗಂಟು ಕಟ್ಕೊಂಡು ತೊಗೊಂಡೋಗಿ ಅವರ ಹೆಣ ಸುಡೋದಕ್ಕೆ ಕೊಟ್ಬಿಡ್ತಾಳೆ ಅದನ್ನು, ಇದನ್ನು ಬಳಸ್ಕೊಳ್ಳಿ ಅಂತ. ಭಾಳ ಮನಕಲಕುವಂತಹ ಕತೆ. ಆದರೆ ಇದಕ್ಕೆ ಅವಳು ಕೊಟ್ಟಿರೋ ಹೆಸರೇನು ಅಂದರೆ ಮೀಯುವ ಆಟ ಅಂತ ಹೆಸರು ಕೊಟ್ಟಿದ್ದಾಳೆ. ನನಗೆ ಒಂದು ಸಲ ಹಂಪಿ ಯೂನಿವರ್ಸಿಟಿಗೆ ಹೋಗಬೇಕಾಗಿ ಬಂತು. ಏನೋ ಭಾಷಣ ಮಾಡೋಕ್ಕೆ, ಏನು ಭಾಷಣ ಅಂತ ಮರ್ತ್ಬಿಟ್ಟಿದ್ದೀನಿ. ಲಕ್ಕಪ್ಪ ಗೌಡ್ರು ಇದ್ದರು ಅವರು ಅಲ್ಲಿ. ನಾನು ಹಂಪಿನಲ್ಲಿ ಇವಳಿದ್ದಾಳೆ ಅಂತ, ನಾಗವೇಣಿ ಇದ್ದಾಳೆ ಅಂತ ಗೊತ್ತು. ಅವಾಗೆಲ್ಲ ನನಗೂ ಉತ್ಸಾಹ ತುಂಬ. ನನ್ನ ದ್ರೌಪದಿ ಕಾದಂಬರಿ ಬಂದಿತ್ತು, ತುಂಬ ಪ್ರಸಿದ್ಧವಾಗಿತ್ತು. ನಾಗವೇಣಿ ಯಾರು, ನಾಗವೇಣಿ ನಾನು ನೋಡಿರಲಿಲ್ಲ ಅವಳನ್ನು. ನಾಗವೇಣಿ ಯಾರು, ನಾಗವೇಣಿ ಯಾರು ನಾನು ಹುಡುಕ್ತಾ ಇದ್ದೀನಿ. ಪ್ರಭಾವತಿ ಬಂದಿದ್ದಾರೆ ಅಂತ ಲಕ್ಕಪ್ಪ ಗೌಡ ಹೇಳಿಬಿಟ್ರಲ್ಲ ವೇದಿಕೆ ಮೇಲಿಂದ. ಲಕ್ಕಪ್ಪ ಗೌಡರು ತುಂಬ ಪರಿಚಯನೇ ಭಾಳ ಕಮ್ಮಿ, ಅಷ್ಟೊಂದು ಪ ಪ್ರಚಾರ ಕೊಟ್ಟವರು ನನಗೆ. ಹೇಳಿದ್ರಲ್ಲ, ಅವಳು ನನ್ನನ್ನು ಹುಡುಕ್ತೀಯಾಳಂತೆ, ಯಾಕೆ ನನ್ನನ್ನು ನೋಡಿಲ್ಲ ಅವಳು, ಅಥವಾ ನನ್ನ ಫೋಟೋ ನೋಡಿರ್ಬೋದು ಅಂತೂ ಕಂಡಿಡಿದ್ಲು. ನನ್ನ ಹತ್ತಿರ ಬಂದು ಮಾತಾಡ್ಸಿದ್ಲು. ಓಹೋ, ತುಂಬ ಸಂತೋಷ ಆಯಿತು. ಕೊನೆಗೆ ನಾನು ಅವ್ರ ಮನೆಗೆ ಕರ್ಕೊಂಡು ಹೋದ್ಲು. ಸಮಾರಂಭ ಮುಗಿದ್ಮೇಲೆ ಇಲ್ಲಿ ಹೋಟ್ಲಲ್ಲಿ ಇಳಿಸಿದ್ರು ನಮ್ಮನ್ನ. ಆ ಕೋ ಸಾರಾ ಬುಕ್ಕರ್ ಒಂದು ಕಡೆ, ಗೀತಾ ನಾಗಭೂಷಣ ಒಂದು ಕಡೆ, ಮಂಚದ ಮೇಲೆ ಸುಮ್ಮನೆ ಕಾಲು ಚಾಚ್ಕೊಂಡು ರೆಸ್ಟ್ಗೆ ಮಲಗಿದ್ರೆ ಮಧ್ಯದಲ್ಲಿ ಒಂದು ಕುರ್ಚಿ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ ನಾನು ಮಾತಾಡೋಕ್ಕೆ. ಅಷ್ಟು ಅಷ್ಟು ಸಂತೋಷ, ಅಷ್ಟು ಇಷ್ಟ. ಆಮೇಲೆ ಹೋದ ತಕ್ಷಣ ತಲೆಗೆ ಶಾಂಪು ಹಾಕಿ ಸ್ನಾನ ಮಾಡಿ ಕೂದಲನ್ನ ಲೂಸಾಗಿ ಜುಟ್ಟು ಕಟ್ಕೊಂಡು ಬಂದರೆ ಇಳಾ ವಿಜಯಮ್ಮ, ಇಳಾ ಪತ್ರಿಕೆ ವಿಜಯಮ್ಮ ನನ್ನೇ ನೋಡ್ತಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತೀಯಾಳೆ ಅಂತ ನೋಡ್ತಿದ್ರು ಆ ಆ ವಯಸ್ಸು. ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೆ, ಅಹಂಕಾರ ಮಾಡ್ಕೊಂಡು ಬಂದೆ, ಅಲಂಕಾರ ಮಾಡ್ಕೊಂಡು ಬಂದೆ ಅನ್ನೋದಕ್ಕೆ ಇದೆಲ್ಲ ನೆನಪಾಗುತ್ತೆ ಇವಾಗ, ಬರೀ ನೆನಪುಗಳು, ಬರೀ ನೆನಪುಗಳು ಅಂತ. ನಾಗವೇಣಿ ಕರ್ಕೊಂಡು ಹೋದ್ಲು ಮನೆಗೆ. ಆ ಹೋಟ್ಲ್ ಬೇಡ, ಹೋಟ್ಲಲ್ಲಿ ನಮ್ಮ ಮನೇಲಿ ಬನ್ನಿ ಅಂತ. ಮಧ್ಯರಾತ್ರಿ ಎರಡು ಗಂಟೆವರೆಗೂ ಮಾತಾಡಿದ್ವಿ. ಅಯ್ಯಬ್ಬ, ನನಗೆ ಈಗ ಅನಿಸುತ್ತೆ, ಅಯ್ಯೋ ರಾಮ ಏನಿತ್ತಪ್ಪ ಅಷ್ಟೊಂದು ಮಾತಾಡೋಂಥದ್ದು, ಏನೂ ನೆನಪಾಗೋದಿಲ್ವೇ ಅಂತ ಎಷ್ಟೊಂದು ವಿಷಯ ಹೇಳ್ತಾ ಇದ್ಲು ಅವಳು. ಆಮೇಲೆ ಮಾರನೇ ದಿವಸ ಹೋಟ್ಲಿಗೆ ಹೋಗೋಕ್ಕೆ ಮುಂಚೆ ಎರಡು ದಿವಸ ವಾಸ್ತವ್ಯ ಅದೆಲ್ಲ ತೋರಿಸಿದ್ಲು. ರಾಣಿಯರ ಸ್ನಾನಗೃಹ ಅಂತೆ, ಮೇಡಮ್ ಇಲ್ಲಿ ನೋಡಿ ಇಷ್ಟು ಓಪನ್ ಆಗಿದೆ, ಇಲ್ಲಿ ಇಷ್ಟು ದೂರ ಬಂದು ರಾಣಿಯರು ಇಲ್ಲಿ ಸ್ನಾನ ಮಾಡ್ತಿದ್ರಾ, ಇಲ್ಲಿ ಯಾರು ಬಿಸಿನೀರು ತರ್ತಿದ್ರು, ಹೀಗೆಲ್ಲ ಹೇಳ್ತಾರೆ ಇಲ್ಲಿ ಅಂತೆಲ್ಲ ತಮಾಷೆ ಮಾಡಿಕೊಂಡು ಅಂತೂ ತೋರಿಸ್ತಾ ಇದ್ಲು. ಇದೆಲ್ಲ ನೆನಪಾಯ್ತು ನನಗೆ ನಾಗವೇಣಿ ಅಂತಿದ್ದಾಗೆ. ಮತ್ತು ಅವಳ ಪುಸ್ತಕಕ್ಕೆ ನಾನು ವಿಮರ್ಶೆ ಬರೆದೆ. ಮತ್ತು ಇವ್ರಿಗೆ ನಾಗವೇಣಿ ಪರಸಪ್ಪ, ನಾಗವೇಣಿ ಅಂತವ್ರು ಬರೆಯೋಕ್ಕೆ ಶುರು ಮಾಡಿದ್ಮೇಲೆ, ಅವಳು ಗಾಂಧಿ ಬಂಧ ಬರೆದ ಮೇಲೆ ವಿಮರ್ಶಕರು ಅಷ್ಟು ಅಸೂಕ್ಷ್ಮವಾಗಿ ಮಹಿಳಾ ಸಾಹಿತ್ಯವನ್ನು ನಿರಾಕರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ನೇಮಿಚಂದ್ರ ಹೆಸರನ್ನು ಇಲ್ಲಿ ಹೇಳಬೇಕು, ಅದು ನಿಮಗೆ ಟೆಕ್ಸ್ಟ್ ಆಗಿಲ್ಲವಾದ್ದರಿಂದ ಅವಳ ಬಗ್ಗೆ ನಾನೇನು ಪ್ರಸ್ತಾಪ ಮಾಡಲಿಲ್ಲ. ಆದರೆ ಇಂತಹ ಕತೆಗಾರ್ತಿಯರು ಬಂದಿದ್ದಾರೆ, ಇನ್ನೂ ಮುಂದಕ್ಕೂ ಬಂದಿದ್ದಾರೆ. ಹೆಚ್ ಎಸ್ ಅನುಪಮ ಬಂದಿದ್ದಾರೆ, ಲಾವಣ್ಯಪ್ರಭಾ ಪದ್ಯ ಪದ್ಯ ಬರೀತಾಳೆ, ಕತೆ ಬರೀತಾಳೆ, ಅದು ಗೊತ್ತಿಲ್ಲ ನನಗೆ. ಗೊತ್ತಿಲ್ಲದೆ ಇನ್ನೂ ಅನೇಕ ಹೆಸರುಗಳು ಬ ಇರಬಹುದು. ಇತ್ತೀಚಿನ ದಿನಗಳ ವ್ಯಾಪಕವಾದ ಓದು ನನಗೆ ಸ್ವಲ್ಪ ದುರ್ಲಭ ಆಗಿರೋದ್ರಿಂದ ಹೀಗಾಗಿ ನವ್ಯೋತ್ತರ ಕಥಾ ಸಾಹಿತ್ಯದಲ್ಲಿ ಕಥಾ ಸಾಹಿತ್ಯದಲ್ಲಿ ಇವಳ ನಾಗವೇಣಿ ಹೆಸರು ಸ್ವಲ್ಪ ದೊಡ್ಡದು.